ಇವತ್ತಿನ ವಿಡಿಯೋದಲ್ಲಿ ಬ್ಲೂ ಪಿನ್ ಕೊಡೋದು ಹೇಗೆ ಯೂಟ್ಯೂಬಲ್ಲಿ ಎಂದು ತಿಳಿದುಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ಯೂಟ್ಯೂಬನ್ನು ಓಪನ್ ಮಾಡಿಕೊಳ್ಳಿ. ಯೂಟ್ಯೂಬನ್ನು ಓಪನ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ಲಸ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಪ್ಲಸ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ನಂತರ ಫ್ರೆಂಡ್ಸ್, ಲೈವ್ ಈಗ ಲೋಡ್ ಆಗ್ತಾ ಉಂಟು. ಪೆನ್ಸಿಲ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ನೋ ಮೋರ್ ಕಿಡ್ಸ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ಗೋ ಲೈವ್ ಅಂತ ಹೇಳಿ ಸೆಲೆಕ್ಟ್ ಮಾಡಿಕೊಳ್ಳಿ. ನಂತರ 3, 2, 1 ಸ್ಟಾರ್ಟ್ ಆಯಿತು. ಈಗ ಲೈವ್ ಸ್ಟಾರ್ಟ್ ಆದ ನಂತರ ಕಮೆಂಟ್ ಬರ್ತದೆ ಫ್ರೆಂಡ್ಸ್. ಯಾರ್ದಾದರೂ ಕಮೆಂಟ್ ಬಂದ ನಂತರ ಕಮೆಂಟು ಬರಬೇಕು ಫ್ರೆಂಡ್ಸ್. ಕಮೆಂಟ್ ಬಂದ ನಂತರ ನಿಮಗೆ ಬ್ಲೂ ಪಿನ್ ಹೇಗೆ ಮಾಡೋದು ಅಂತ ತಿಳಿಸಿಕೊಡ್ತೇನೆ ನೋಡಿ ಫ್ರೆಂಡ್ಸ್. ಇದರಿಂದ ನಿಮಗೆ ಸಬ್ಸ್ಕ್ರೈಬರ್ ಹೆಚ್ಚಿಗೆ ಆಗ್ತಾರೆ, ನಂತರ ವಾಚರ್ ಟೈಮ್ ಕೂಡ ಹೆಚ್ಚಿಗೆ ಆಗ್ತದೆ ಇದರಿಂದ. ಆದರೆ ಕೆಲವೊಂದು ಸರ್ತಿ ರಿಟರ್ನ್ ಮಾಡ್ತಾರೆ, ಕೆಲವೊಂದು ಸರ್ತಿ ಏನು ಮಾಡ್ತಾರೆ, ನಿಮ್ಮ ಎದುರುಗಡೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂತರ ಅದನ್ನು ಅನ್ಸಬ್ಸ್ಕ್ರೈಬ್ ಮಾಡ್ತಾರೆ. ಹಾಗಾಗಿ ನೀವು ಸ್ವಲ್ಪ ಹುಷಾರಾಗಿ ಪಿನ್ ಕೊಡೋದು ತಿಳಿಸಿಕೊಡಿ. ಪಿನ್ ಕೊಟ್ಟಾದ ನಂತರ ಅವರು ನಿಮಗೆ ಸಬ್ಸ್ಕ್ರೈಬ್ ಆಗಿದ್ದಾರಲ್ಲ ಅಂದು ಪಕ್ಕಾ ತಿಳಿದುಕೊಳ್ಳಿ. ಈಗ ನೋಡಿ ಫ್ರೆಂಡ್ಸ್, ಮೆಸೇಜ್ ಬಂತಲ್ಲ, ಮೆಸೇಜ್ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಆ್ಯಡ್ ಮಾಡ್ರೇಷನ್ ಅದೆಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ಸ್ಟ್ಯಾಂಡರ್ಡ್ ಇದೆಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸಕ್ಸಸ್ ಆಯಿತು. ಇದಾದ ನಂತರ ಈಗ ಪಿನ್ ಕೊಡಬೇಕಲ್ಲ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈಗ ಇದರ ಮೇಲೆ ಈಗ ಕಮೆಂಟ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಪಿನ್ ಮಾಡಬೇಕು. ಪಿನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡಿ ಫ್ರೆಂಡ್ಸ್, ಅವರು ಕಮೆಂಟ್ ಏನು ಕಳಿಸಿದಾರಲ್ಲ ಅದು ಈಗ ಬ್ಲೂ ಆಗ್ತದೆ. ಬ್ಲೂ ಆದ ನಂತರ ಏನೈತೆ ಫ್ರೆಂಡ್ಸ್, ಇಲ್ಲಿ 3 ಡಾಟ್ ಇದೆಯಲ್ಲ, ಅದ್ಮೇಲೆ ಕ್ಲಿಕ್ ಮಾಡಿದರೆ ಅವ್ರ ಸಬ್ಸ್ಕ್ರೈಬರ್ ಎಷ್ಟಿದ್ದಾರೆ, ಎಷ್ಟು ವೀಡಿಯೋ ಹಾಕಿದ್ದಾರೆ, ಎಷ್ಟು ತಿಂಗಳಿಗೆ ಇದಾಗಿದೆ ಅನ್ನೋದು ಎಲ್ಲ ಗೊತ್ತಾಗ್ತದೆ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಬ್ಲೂ ಆಯಿತು. ಇದೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ, ಎಲ್ಲರಿಗೂ ಒಳ್ಳೆಯದು ಮಾಡಲಿ ದೇವರು ಆಶೀರ್ವಾದ. ಆದಷ್ಟು ಬೇಗ ಸಬ್ಸ್ಕ್ರೈಬರು ಕೊಡಲಿ ಎಲ್ಲರಿಗೆ ಅಂತ ಕೇಳಿಕೊಳ್ಳುತ್ತೇನೆ.